ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ಆ 1BHK flat. Friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat. Friend, ಏನು ಸರ್ಕಾರದಿಂದ ಸಬ್ಸಿಡಿ ಹಣ ಸಿಗುತ್ತಲ್ಲ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಏನಪ್ಪ ಸಬ್ಸಿಡಿ ಅಂದರೆ, ಈಗ 1BHK flat ನೀವು ತಗೊಂಡಿರ್ತೀರ. ನೀವು ತಗೊಂಡ್ಬಿಟ್ಟು ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಂಡಿರ್ತೀರ. ಈ ಲೋನ್ ಮಾಡಿಸ್ಕೊಂಡಾಗ ನಿಮಗೆ ಸರ್ಕಾರದಿಂದ 3,000 ಹಣವರೆಗೂ ಸಬ್ಸಿಡಿ ಹಣ ಕೊಡ್ತೀವಿ ಅಂತ ತಿಳಿಸಿದರು. ಈ 3%ಯಿಂದ 5%ವರೆಗೂ ನಾವು ಸಬ್ಸಿಡಿ ಹಣ ಕೊಡ್ತೀವಿ ಅಂತ ತಿಳಿಸಿದರು. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಏನಪ್ಪ ಅಂದರೆ, ಇಲ್ಲಿ ನಾವು ಲೋನ್ಗಳು ಮಾಡಿಸ್ಕೊಂಡಿದ್ದೀವಿ, ನಮ್ಗೆ ಇದು ಅನ್ವಯ ಆಗುತ್ತಾ ಇಲ್ವಾ, ಅಥವಾ ಈಗ ಹೊಸಬ್ರಿಗೆ ಏನಾರ ಇದು ಅವಕಾಶ ಇರುತ್ತಾ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ತಿಳಿಸಿದರೆ. ನೋಡಿ, ಈಗ 1BHK flat ನೀವು ತಗೊಂಡಿದ್ದೀರಾ, ಬ್ಯಾಂಕಲ್ಲೂ ಲೋನ್ ಅಲ್ಲೇ ಮಾಡಿಸ್ಕೊಂಡಿದ್ದೀರಾ, ಇನ್ನು ಸಾಕಷ್ಟು ಜನ ಲೋನ್ಗಳು ಮಾಡಿಸ್ಕೋಬೇಕಾಗುತ್ತೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೇಳಿದ್ರಲ್ಲ, ಖಂಡಿತವಾಗಿ ತಿಳಿಸ್ತೀನಿ. ನೋಡಿ, ಈಗ 1BHK flat ಏನು ಸರ್ಕಾರದಿಂದ 3%ಯಿಂದ 5% ಒಳಗೆ ಕೊಡ್ತೀವಿ ಅಂತ ತಿಳಿಸಿದ್ದು. ಅಂದರೆ ನೀವು ಕಟ್ಟೋ EMIಯಲ್ಲಿ ನಾವು 3,000 ರೂಪಾಯಿ ಒಳಗಡೆ ನಿಮಗೆ ಹಣ ಸಹಾಯ ಮಾಡ್ತೀವಿ ಅಂತ ಸರ್ಕಾರ ತಿಳಿಸಿತ್ತು. ಇದು ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಧಾನಸೌಧದ ಹತ್ರ ಅನುಮೋದನೆ ಚಾಲನೆ ಕೊಟ್ಟಿದ್ದಾರೆ. ಅದಕ್ಕೆ ಇದಕ್ಕೇನು ರಾಜೀವ್ ಗಾಂಧಿ ವಸತಿ ನಿಗಮ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ 1BHK flat ಫಲಾನುಭವಿಗಳು ಏನೇ ಒಂದು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡ್ರು ಸಹ ನಾವು ಸುಮಾರು 3%ಯಿಂದ 5%ವರೆಗೂ ಸಹಾಯಧನ ಕೊಡ್ತೀವಿ. ಅಂದರೆ 3,000 ಒಳಗೆ ನಿಮಗೆ ನಾವು ಹಣ ಪೇ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರ ಅನುಮೋದನೆ ಸಿಕ್ಕಿದೆ. ಬಟ್ ಇನ್ನು ಇಲ್ಲಿ ಅನುಮೋದನೆ ಸಿಕ್ಕಿದೆ. ವಸತಿ ಸಚಿವರು ಸಹ ಸಾಕಷ್ಟು ಬಾರಿ ತಿಳಿಸಿದ್ದಾರೆ, ಪ್ರತಿಯೊಂದು ಸರಿನೂ ತಿಳಿಸಿದ್ದಾರೆ. ಮೊನ್ನೆ ರೀಸೆಂಟಾಗಿ ಪೇಪರ್ನಲ್ಲೂ ಹಾಕಿದ್ದಾರೆ. ಇಷ್ಟೆಲ್ಲ ನಾವು ಸವಲತ್ತು ಕೊಡ್ತಾ ಇದ್ದೀವಿ, 1 ಲಕ್ಷ ಕಮ್ಮಿ ಮಾಡಿದ್ದೀವಿ ಮತ್ತು 3%ಯಿಂದ 5%ವರೆಗೆ ಸಬ್ಸಿಡಿ ಹಣ ಕೊಡ್ತಾ ಇದ್ದೀವಿ ಅಂತ. ಮಿನಿಮಮ್ 10 ವರ್ಷ, ನೀವು 10 ವರ್ಷ ಬ್ಯಾಂಕಲ್ಲಿ EMI ಹಾಕಿಸ್ಕೊಂಡ್ರೆ ನಿಮಗೆ 3,000 ರೂಪಾಯಿ ಅಂದರೆ ನಾವು ಕೊಡ್ತೀವಿ ಅಂತ ಸರ್ಕಾರ ತಿಳಿಸಿತ್ತು. ಫ್ರೆಂಡ್, ಇನ್ನು ಸದ್ಯಕ್ಕೆ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ಇನ್ನೂ ಮೀಟಿಂಗ್ ಆಗಿ ನಡೀತಾ ಇದ್ದಾವೆ, ಇನ್ನೂ ಸಾಕಷ್ಟು ಮೀಟಿಂಗು ಆಗಬೇಕು. ಸೊ ಅದಕ್ಕೆ ಇದು ಅನುಮೋದನೆ ಸಿಕ್ಕಿದೆ, ಇನ್ನೂ ಚಾಲನೆ ಬಂದಿಲ್ಲ. ಸರ್ಕಾರದಿಂದ ಇನ್ನೂ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಅಂದರೆ ಸರ್ಕಾರದಿಂದ ಅನುಮೋದನೆ ಆಗಿದೆ, ಇದು ಕಾರ್ಯರೂಪಕ್ಕೆ ತಮ್ಮನ್ನಿ ಅಂತ ಅನುಮೋದನೆ ಆಗಿದೆ. ಅಂದರೆ ಸರ್ಕಾರ ಇದು ಇಂಥ ಟೈಮಲ್ಲಿ ನೀವು EMIಯಿಂದ ಸಬ್ಸಿಡಿ ಸಹಾಯಧನ ಸೇರಿಸಿ ಅಂದಾಗ ಇಲ್ಲಿ ಆ್ಯಡ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಸರ್ಕಾರ ಇದು ಬಜೆಟ್ ಕೊಟ್ಟೇ ಕೊಡುತ್ತೆ. ಸರ್ಕಾರ ಇದು ಹೇಳಬೇಕು, ನಿಮಗೆ ಸಬ್ಸಿಡಿ ಹಣ ಬಿಡುಗಡೆ ಮಾಡಿದ್ದೀವಿ ಅಂದಾಗ ಆವಾಗ ಇಲ್ಲಿ ಏನು 3%ರಿಂದ 5% ಇದೆಲ್ಲ ಸಬ್ಸಿಡಿ ಹಣ ನಿಮಗೆ ಸಿಗುತ್ತೆ. ಈ ಸದ್ಯಕ್ಕೆ ಮೀಟಿಂಗ್ಗಳು ಆಗಿದ್ದಾವೆ. ಇನ್ನೊಂದು ಸ್ವಲ್ಪ ದಿನ ಮೀಟಿಂಗ್ ನಡೆಸಿ ನಾವು ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಏನು ಬಡ್ಡಿ ಸಹಾಯಧನದ್ದು ಅಂತ ನಾವು ತಿಳಿಸ್ತೀವಿ. ಒಟ್ಟು ಸರ್ಕಾರ ಹೇಳಿರೋ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರೇ ವಿಧಾನಸೌಧ ಹತ್ರ ಇಲ್ಲಿ ಕೊಟ್ಟಿದ್ದಾರೆ. ಅನುಮೋದನೆ ಎಲ್ಲ ಸಿಕ್ಕಿದೆ. ಇದು ಜಾರಿ ಬರಬೇಕಷ್ಟೆ. ಸರ್ಕಾರದಿಂದ ಈಗ ಬಡ್ಡಿ ಸಹಾಯಧನ ಜಾರಿಗೆ ತರಬೇಕು. ವಸತಿ ಸಚಿವ ಜಮೀರ್ ಅಹಮದ್ ಅವರು ಕೆಲವೇ ದಿನಗಳಲ್ಲಿ ಇದು ಜಾರಿಗೆ ತರ್ತೀವಿ ಅಂತ ಹೇಳ್ತಾರೆ. ಒಂದು ಕಾದು ನೋಡಬೇಕು ಯಾವಾಗಲಿಂದ ಸಿಗುತ್ತೆ ಅಂತ. ಇಂಥ ದಿನನೇ ಸಿಗುತ್ತೆ ಅಂತ ಕನ್ಫರ್ಮ್ ಇಲ್ಲ. ಇನ್ನು ಸ್ವಲ್ಪ ದಿನ, ಇನ್ನು ಕೆಲವು ತಿಂಗಳಲ್ಲಿ ಸಿಗ್ಬೋದು. ಚಾಲನೆ ಮಾಡ್ತೀವಿ ಅಂದಿದ್ರೆ ನೋಡಬೇಕು. ಇನಾಗ್ರೇಷನ್ ಟೈಮಲ್ಲಿ ಏನಾರು ಮಾಡ್ತಾರೇನೋ, ಜನವರಿ ಮೂಮೆಂಟಲ್ಲಿ ಇನಾಗ್ರೇಷನ್ ಇಟ್ಕೊಂಡಿದ್ದೀವಿ ಅಂತಾರೆ. ಅದು ನೋಡಬೇಕು ಅದು ಯಾವಾಗ ಅಂತ. ಮೋಸ್ಟ್ಲಿ ನಮಗೆ ಆಲ್ಮೋಸ್ಟಲ್ಲಿ ಆ ಮೂಮೆಂಟಲ್ಲೇ ಇದು ಅಲೌನ್ಸ್ ಆಗ್ಬೋದು ಅನಿಸ್ತೈತೆ ನಮ್ಮ ಐಡಿಯಾ. ಅಲೌನ್ಸ್ ಆದಮೇಲೆ ನಂತರ ಅದು ಚಾಲನೆ ಸಿಗ್ಬೋದು ಸಬ್ಸಿಡಿ ಹಣ ಅಂತಲೇ ಹೇಳ್ಬೋದು. ಇಷ್ಟು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸಬ್ಸಿಡಿ ಸಹಾಯಧನ ಇನ್ನೂ.